ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಯುವನಿಧಿಯನ್ನು ಜಾರಿಗೆ ತಂದು ಮಕ್ಕಳ ಭವಿಷ್ಯ ರೂಪಿಸಿಕೊಳ್ಳಲು ಅಗತ್ಯವಾಗಿದೆ ಎಂದು ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ಕೆ ಮಾರುತಿ ಹೇಳಿದರು. ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ್ದ ಯುವನಿಧಿ ಯೋಜನೆಯ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಾಯಕಿ ಡಿಎಂ ರಾಣಿ, ಗ್ಯಾರಂಟಿ ಯೋಜನೆಯ ಸದಸ್ಯರುಗಳಾದ ಸತೀಶ್, ವೆಂಕಟೇಶ್, ಶಿವಕುಮಾರ್, ವಿನಯ್ ಕುಮಾರ್, ಪ್ರಾಂಶುಪಾಲರಾದ ನಾಗರಾಜು ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ನಾವು ಮುಂದೆ ನಮ್ಮ ಸರ್ಕಾರ ಬಂದಾಗ ಪಂಚ ಗ್ಯಾರಂಟಿಗಳ ಅಂದರೆ ಅದರಲ್ಲಿ ಪಂಚ ಗ್ಯಾರಂಟಿಗಳ 5 ಕಾರ್ಯಕ್ರಮಗಳನ್ನು ಕೊಡ್ತೀವಿ. ಇದು ಗ್ಯಾರಂಟಿ ಕಾರ್ಯಕ್ರಮಗಳು. ಏನೇನು ಕಾರ್ಯಕ್ರಮಗಳು ಕೊಡ್ತೀವಿ? ಯುವ ನಿಧಿ, ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ವಿಶೇಷವಾಗಿ ಹೆಣ್ಮಕ್ಳು ಕೊಡ್ಬೇಕಂತ ಕಾರ್ಯಕ್ರಮ ಶಕ್ತಿ. ಗೊತ್ತಿದೆ ತಾನೇ ತಮಗೆಲ್ಲರಿಗೂ? ಬಹುಶಃ ಎಲ್ಲರೂ ದಿನ ನಿಮ್ಗೆ ಗೊತ್ತಾಗುತ್ತೆ, ಯಾಕಂದರೆ ಶಕ್ತಿ ಕಾರ್ಯಕ್ರಮದ ಅಡಿಯಲ್ಲಿ ತಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ. ಖುಷಿ ಆಗ್ತದಲ್ವಾ? ಈ 5 ಕಾರ್ಯಕ್ರಮಗಳನ್ನು ಸರ್ಕಾರ ತಂದದ್ದು. ಯಾತಿಗೋಸ್ಕರ ಸರ್ಕಾರ ಇಂಥ ಕಾರ್ಯಕ್ರಮಗಳು ಅಲ್ಲಿ ಅನೇಕ ನೀವು ಪತ್ರಿಕೆಗಳು ನೋಡ್ಬೋದು, ಅನೇಕ ಟೀಕೆ ಟಿಪ್ಪಣಿಗಳು ಎಲ್ಲ ಬರ್ತವೆ. ಆದರೂ ಸಹ ಈ ಯುವ ನಿಧಿ ಕಾರ್ಯಕ್ರಮ ವಿಶೇಷವಾಗಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳಿಗೆ ತಂದಿರತಕ್ಕಂಥ ಕಾರ್ಯಕ್ರಮ. ಯಾಕೆ ಮಾಡಿದ್ರು?
Nandini, Bharath news TV, Mysuru.